ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ S R T V Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ಶನಿ ತ್ರಯೋದಶಿ ಬಂದಿದೆ. ನಾನು ಈ ವಿಡಿಯೋದಲ್ಲಿ ಹೇಳುವಂತೆ ಮಾಡಿದರೆ ನಿಮ್ಮ ಜಾತಕದಲ್ಲಿ ಶನಿದೋಷವೇನಾದರೂ ಇದ್ದರೆ ಅದೆಲ್ಲ ಹೋಗಿ ಶನಿದೇವರ ಆಶೀರ್ವಾದ ಸಿಗುತ್ತದೆ. ಅದರಿಂದ ನಿಮ್ಮ ಅದೃಷ್ಟ ಬದಲಾಗುತ್ತದೆ, ಧನಪ್ರಾಪ್ತಿ ಕೂಡ ಕಲುಗುತ್ತದೆ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಶನಿದೇವರಿಗೆ ಎಷ್ಟೋ ಇಷ್ಟವಾದ ತ್ರಯೋದಶಿಯ ದಿನ ಶನಿದೇವರನ್ನು ವಿಶೇಷವಾದ ಪೂಜೆ ವ್ರತಗಳಿಂದ ಪೂಜಿಸಿ ಕೆಲವು ನಿಯಮಗಳನ್ನು ತಪ್ಪದೆ ಪಾಲಿಸಿದರೆ ನೀವು ಅನೇಕ ಲಾಭಗಳನ್ನು ಪಡೆದುಕೊಳ್ಳಬಹುದು. ಶನಿ ತ್ರಯೋದಶಿಯ ದಿನ ಎಲ್ಲರೂ ನವಗ್ರಹ ಇರುವ ದೇವಸ್ಥಾನಕ್ಕೆ ಹೋಗಿ ಶನಿದೇವರಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿ ಅದರ ನಂತರ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಪಡೆದುಕೊಳ್ಳಬೇಕು. ಈ ದಿನ ಶನಿ ಸ್ತೋತ್ರ ಓದಿದರೆ ನಿಮ್ಮ ಜಾತಕದಲ್ಲಿ ಶನಿದೋಷವೇನಾದರೂ ಇದ್ದರೆ ಎಲ್ಲವೂ ಹೊರಟು ಹೋಗುತ್ತದೆ. ಹಾಗೆ ಉಪವಾಸ ಆಚರಿಸಿದರೆ ಏಳ್ನಾಟ್ ಶನಿದೋಷದಿಂದ ಬಳಲುತ್ತಿರುವವರ ಕಷ್ಟಗಳೆಲ್ಲ ಹೊರಟು ಹೋಗುತ್ತದೆ. ತ್ರಯೋದಶಿಯಂದು ಶನಿದೇವರಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿದರೆ ಕೋಟಿ ಜನ್ಮಗಳ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಈ ದಿನ ಕಪ್ಪು ಬಟ್ಟೆ ಧರಿಸಿ ಶನಿದೇವರ ದರ್ಶನ ಪಡೆದುಕೊಂಡರೆ ನಿಮಗೆ ಅದೃಷ್ಟ ಒಲಿದು ಧನವಂತರಾಗುತ್ತೀರಿ. ತ್ರಯೋದಶಿಯಂದು ತಪ್ಪದೆ ಕಾಗೆಗೆ ಊಟ ಹಾಕಬೇಕು. ಆಗ ಒಂದು ವಾರದಲ್ಲೇ ನಿಮ್ಮ ಕಷ್ಟಗಳೆಲ್ಲ ಹೋಗಿ ಸುಖ ಸಂತೋಷದಿಂದ ಬದುಕಬಹುದು. ಶನಿ ತ್ರಯೋದಶಿಯಂದು ಅಪ್ಪಿ ತಪ್ಪಿಯು ಎಣ್ಣೆ, ಕೊಡೆ ಹಾಗೂ ಎಳ್ಳು ಖರೀದಿಸಬಾರದು. ಇದನ್ನು ನೆನಪಿಟ್ಟುಕೊಳ್ಳಿ. ಯಾಕಂದ್ರೆ ಇವುಗಳನ್ನು ಕೊಂಡುಕೊಂಡರೆ ಕಷ್ಟಗಳು ನಿಮಗೆ ತಪ್ಪಿದ್ದಲ್ಲ. ಈ ದಿನ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ಅರಳಿ ಮರದಲ್ಲಿ ವಾಸವಿರುತ್ತಾರೆ. ಹಾಗಾಗಿ ಸಾಧ್ಯವಾದರೆ ಅರಳಿ ಮರಕ್ಕೆ ಐದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಹಾಗೆ ಅರಳಿ ಮರಕ್ಕೆ ನೀರು ಹಾಕಿದರೆ ಲಕ್ಷ್ಮೀ ದೇವಿಯ ಕಟಾಕ್ಷ ಕೂಡ ಸಿಗುತ್ತದೆ. ತ್ರಯೋದಶಿಯ ದಿನ ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಲೆ ಸ್ನಾನ ಮಾಡಿ ಮನೆಯ ಹತ್ತಿರ ಇರುವಂತ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅವರ ದರ್ಶನ ಪಡೆದುಕೊಳ್ಳಬೇಕು. ನೀವೊಂದು ವೇಳೆ ಹಣದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಸೂರ್ಯೋದಯಕ್ಕೂ ಮುಂಚೆಯೇ ಎದ್ದು ಸ್ನಾನ ಮಾಡಿ ನಿಮ್ಮ ಮನೆಯಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ಈ ಮಂತ್ರವನ್ನು ಜಪಿಸಬೇಕು.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ. ಈ ಮಂತ್ರವನ್ನು ಮೂರು ಬಾರಿ ಜಪಿಸಿದರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ದಿನೇ ದಿನೇ ಕಡಿಮೆಯಾಗುತ್ತದೆ. ತ್ರಯೋದಶಿ ಅಂದರೆ ಶಿವನಿಗೂ ತುಂಬಾ ಪ್ರೀತಿ. ಯಾಕಂದ್ರೆ ಕ್ಷೀರಸಾಗರ ಮಥನ ನಡೆದಾಗ ಶಿವ ಹಾಲಾಹಲ ಸೇವಿಸಿ ಲೋಕವನ್ನು ರಕ್ಷಿಸಿದ ನಂತರ ಎಲ್ಲ ದೇವತೆಗಳು, ಋಷಿ ಮುನಿಗಳು ಶಿವನಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಅದು ಕೂಡ ತ್ರಯೋದಶಿಯ ದಿನವೇ ನಡೆದದ್ದು. ಆದ್ದರಿಂದಲೇ ಶಿವನಿಗೆ ಈ ದಿನವೆಂದರೆ ಅತಿ ಪ್ರೀತಿ. ನಿಮ್ಮ ಮನೆಗೆ ದೃಷ್ಟಿ ಆಗಬಾರದು ಅಂದರೆ ನಾಳೆ ಒಂದು ಚಿಕ್ಕ ಆಲೋವೆರಾ ಗಿಡವನ್ನು ತಲೆ ಕೆಳಗಾಗಿ ಮೇನ್ ಡೋರ್ಗೆ ನೇತು ಹಾಕಬೇಕು. ನಮ್ಮ ಸನಾತನ ಧರ್ಮದಲ್ಲಿ ನೆಲ್ಲಿಕಾಯಿ ಗಿಡಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಈ ಗಿಡ ಲಕ್ಷ್ಮೀದೇವಿಯ ಕಣ್ಣೀರಿನಿಂದ ಉದ್ಭವಿಸಿದೆ ಎಂದು ಕೆಲ ಪುರಾಣಗಳು ಹೇಳುತ್ತವೆ. ಹಾಗಾಗಿ ತ್ರಯೋದಶಿಯ ದಿನ ಹೇಗಾದರೂ ನೆಲ್ಲಿಕಾಯಿ ಗಿಡವನ್ನು ಮನೆಗೆ ತರೋಕೆ ಪ್ರಯತ್ನ ಪಡಿ. ನೆಲ್ಲಿಕಾಯಿ ಗಿಡ ಮನೆಗೆ ತಂದರೆ ಸಾಕ್ಷಾತ್ ಲಕ್ಷ್ಮೀದೇವಿಯನ್ನು ಮನೆಗೆ ಆಹ್ವಾನಿಸಿದಂತೆ ಲೆಕ್ಕ ಬರುತ್ತದೆ. ಬಿಳಿ ಎಕ್ಕದ ಗಿಡವನ್ನು ವಿನಾಯಕನ ಪ್ರತಿರೂಪ ಎಂದು ಹೇಳುತ್ತಾರೆ. ಈ ದಿನ ಬಿಳಿ ಎಕ್ಕದ ಗಿಡಕ್ಕೆ ನೀರು ಹಾಕಿದರೆ ಸುಖ ಶಾಂತಿ ವಿನಾಯಕ ನಿಮಗೆ ಕೊಡುತ್ತಾರೆ. ಹನುಮಂತ ಶನಿದೇವರ ಗುರು ಎಂದು ಹೇಳುತ್ತಾರೆ. ಪ್ರತಿ ಶನಿವಾರ, ಅದರಲ್ಲೂ ಮುಖ್ಯವಾಗಿ ತ್ರಯೋದಶಿಯ ದಿನ ಸಂಜೆ ಹನುಮಂತನ ಮುಂದೆ ತುಪ್ಪದ ದೀಪ ಹಚ್ಚಿ ಹನುಮಾನ್ ಚಾಲೀಸಾ ಓದಿದರೆ ನಿಮ್ಮ ಜಾತಕದಲ್ಲಿರುವ ಎಲ್ಲ ದೋಷಗಳು ಹೊರಟು ಹೋಗುತ್ತದೆ. ಬಡತನ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ನಾಳೆ ತೆಂಗಿನ ಎಣ್ಣೆಯಲ್ಲಿ ಕುಂಕುಮ ಬೆರೆಸಿ ಹನುಮಂತನ ಫೋಟೋ ಅಥವಾ ವಿಗ್ರಹಕ್ಕೆ ಸಿಂಧೂರದಂತೆ ಹಚ್ಚಬೇಕು. ಆಗ ನಿಮ್ಮ ಬಡತನ, ಅನಾರೋಗ್ಯ ಸಮಸ್ಯೆ ಎಲ್ಲವೂ ದೂರಾಗುತ್ತದೆ. ಹನುಮಂತನ ದಯೆ ನಿಮ್ಮ ಮೇಲಿರುತ್ತದೆ. ನಿಮ್ಮ ಮನೆಯಲ್ಲಿ ದುಷ್ಟ ಶಕ್ತಿ ಇದೆ ಎಂಬ ಅನುಮಾನ ಇದ್ದರೆ ನಾಳೆ ರಾತ್ರಿ ಐದು ಲವಂಗ ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿ ಅದರಿಂದ ಬಂದ ಹೊಗೆಯನ್ನು ನಿಮ್ಮ ಮನೆಯೆಲ್ಲ ಧೂಪದಂತೆ ತೋರಿಸಿ. ಆಗ ದುಷ್ಟ ಶಕ್ತಿ ಇದ್ದರೆ ಹೊರಟು ಹೋಗುತ್ತದೆ. ಲಕ್ಷ್ಮಿ ಕಟಾಕ್ಷ ಕೂಡ ಕಲುಗುತ್ತದೆ. ವಾಸ್ತು ಸಮಸ್ಯೆ ಏನಾದರೂ ಇದ್ದರೆ ನಾಳೆ ನಿಮ್ಮ ಮನೆ ಹೊಸಲಿನ ಮೇಲೆ ಅರಿಶಿನ ನೀರನ್ನು ಚೆಲ್ಲಿ. ಆಗ ವಾಸ್ತು ದೋಷಗಳು ಹೋಗಿ ಲಕ್ಷ್ಮೀದೇವಿ ಮನೆಯೊಳಗೆ ಕಾಲಿಡುತ್ತಾಳೆ.
ಕುಂಕುಮ ಅಥವಾ ಸಿಂಧೂರ ತಪ್ಪದೆ ನಾಳೆ ಹಣೆಗೆ ಇಟ್ಟುಕೊಳ್ಳಬೇಕು. ಆಗ ಎಲ್ಲ ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಹಸುವಿನೊಳಗೆ ಎಲ್ಲ ದೇವತೆಗಳು ನೆಲೆಸಿರುತ್ತಾರೆ. ಹಸುವಿನ ಪಾದಗಳಲ್ಲಿ ಪಿತೃ ದೇವತೆಗಳು, ಹೆಜ್ಜೆಯಲ್ಲಿ ಆಕಾಶಗಂಗೆ, ಸ್ತನಗಳಲ್ಲಿ ಚತುರ್ವೇದಗಳು, ಹಾಲು ಪಂಚಾಮೃತ, ಹೊಟ್ಟೆಯಲ್ಲಿ ಕೈಲಾಸ, ಹೀಗೆ ಒಂದೊಂದು ಭಾಗ ಒಂದೊಂದು ದೇವತೆಯ ನಿವಾಸವಾಗಿರುತ್ತದೆ. ಗೋಮಾತೆಗೆ ಪ್ರದಕ್ಷಿಣೆ ಹಾಕಿದರೆ ಎಲ್ಲ ದೇವತೆಗಳಿಗೆ ಪ್ರದಕ್ಷಿಣೆ ಹಾಕಿದಷ್ಟು ಪುಣ್ಯ ದಕ್ಕುತ್ತದೆ. ಹಸು ಕೊಂಬಿನಲ್ಲಿ ಬ್ರಹ್ಮ ವಿಷ್ಣು ವಾಸವಿರುತ್ತಾರೆ. ಅಂತಹ ಗೋಮಾತೆಯನ್ನು ನೀವು ಪೂಜಿಸಿದರೆ ಎಲ್ಲ ದೋಷಗಳು ಹೋಗುತ್ತವೆ ಎಂದು ಸಾಕ್ಷಾತ್ ಪರಮೇಶ್ವರನೇ ಶಿವಪುರಾಣದಲ್ಲಿ ಹೇಳಿದ್ದಾರೆ. ಒಂದು ವೇಳೆ ಹಸು ನಿಮ್ಮ ಮನೆ ಮುಂದೆ ಬಂದು ನಿಂತರೆ ನಿಮಗೆ ಒಳ್ಳೆ ಸಮಯ ಶುರುವಾಗಲಿದೆ ಎಂದು ಅರ್ಥ. ಆ ರೀತಿ ಮನೆ ಮುಂದೆ ಬಂದ ಹಸುವಿಗೆ ತಪ್ಪದೆ ಬೆಲ್ಲ ತಿನ್ನಿಸಬೇಕು. ಹಸುವಿನ ಸುತ್ತ ಐದು ಪ್ರದಕ್ಷಿಣೆ ಹಾಕಿದರೆ ಭೂಮಿಯ ಸುತ್ತ ಪ್ರದಕ್ಷಿಣೆ ಹಾಕಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಹೇಳಿದ್ದರಲ್ಲಿ ಏನೇನು ಸಾಧ್ಯವಾಗುತ್ತದೋ ಎಲ್ಲ ಕೂಡ ನಾಳೆ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.